ಈ ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿನ ಜ್ಯೂಸು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ನಮಗೆ ನಿಂಬೆಹಣ್ಣಿನ ಜ್ಯೂಸು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಇಲ್ಲಿ ನಿಮಗೆ ತೋರಿಸ್ತಿರೋದು ವಿಡಿಯೋದಲ್ಲಿ ಗಿಡ ನಿಂಬೆಹಣ್ಣಲ್ಲೇ ಬೇರೆ ಜಾತಿಯ ಗಿಡ ನೋಡ್ಬೋದು ನೀವು. ಇದು ಎರಡು ಟೈಮು, ವರ್ಷಕ್ಕೆ ಎರಡು ಸತಿ ಇದು ಕಾಯಿ ಬಿಡುತ್ತೆ. ಮಳೆಗಾಲದಲ್ಲಿ ಒಂದು ಸೀಸನ್ ಆದರೆ ಬೇಸಿಗೆಯಲ್ಲಿ ಕೂಡ ಇನ್ನೊಂದು ಸೀಸನ್ ಇರುತ್ತೆ. ಮಿನಿಮಮ್ ನಿಮಗೆ ನೂರು ಕಾಯಿ ಈ ಗಿಡ ಕೊಡುತ್ತೆ. ತುಂಬ ಜ್ಯೂಸ್ ಇರುತ್ತೆ ಇದರಲ್ಲಿ. ಇದು ಕಾಯಲ್ಲಿ ಇಷ್ಟು ಸೈಜ್ ಇದೆ. ಸ್ವಲ್ಪ ಹಣ್ಣಾಯಿತು ಅಂದರೆ ಕಿತ್ತಳೆ ಹಣ್ಣಿನ ಸೈಜ್ ಬರುತ್ತೆ. ನೋಡಬೇಕಾದ್ರೆ ಕಿತ್ತಳೆ ಹಣ್ಣು ಅಂತಲೇ ಅನಿಸುತ್ತೆ. ಕಟ್ ಮಾಡಿದಾಗ್ಲೂ ಕಿತ್ತಳೆ ಹಣ್ಣು ಕಲರೇ ಇರುತ್ತೆ, ಆದರೆ ಕಿತ್ತಳೆ ಹಣ್ಣು ಅಲ್ಲ ಇದು. ನಿಂಬೆಹಣ್ಣಲ್ಲೇ ಬೇರೆ ಜಾತಿಯ ನಿಂಬೆಹಣ್ಣಿದು ನೋಡ್ಬೋದು ನೀವು. ಈ ನಿಂಬೆಹಣ್ಣಲ್ಲಿ ನಾನು ಯಾವ ರೀತಿ ಜ್ಯೂಸ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಿಂಬೆಹಣ್ಣಿನ ಜ್ಯೂಸು ನಾವು ತುಂಬ ಫ್ಯಾಟ್ ಇದ್ದೀನಿ ನಾನು ಅನ್ನೋರು ಏನು ಮಾಡಬೇಕು, ಬೆಳಗ್ಗೆ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಲೋಟ ಜ್ಯೂಸ್ ಮಾಡಿ ಕುಡಿಬೇಕು ಡೈಲಿ. ಫ್ಯಾಟ್ ಸ್ವಲ್ಪ ಕಡಿಮೆ ಆಗುತ್ತೆ ನಿಮಗೆ. ಒಂದಿನ ಕುಡಿಯೋದು ಒಂದಿನ ಬಿಡೋದು ಹಂಗೆ ಮಾಡಬಾರ್ದು. ಕಂಟಿನ್ಯೂಸ್ ನೀವು ತರ್ಟಿ ಡೇಸು ಕುಡಿಬೇಕು, ಫ್ಯಾಟ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಿಂಬೆಹಣ್ಣಿನ ಜ್ಯೂಸು ನಾವು ಕುಡಿಯೋದ್ರಿಂದ ಏನಾಗುತ್ತೆ, ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ತುಂಬ ಜರ್ನಿ ಮಾಡ್ತಿದ್ದೀರಾ, ಇಲ್ಲ ತುಂಬ ಕೆಲಸದ ಒತ್ತಡ ಇರುತ್ತಲ್ಲ ನಿಮಗೆ, ಅಂಥವ್ರು ಡೈಲಿ ಒಂದು ಲೋಟ ಜ್ಯೂಸು ಕುಡಿಯೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಉಪವಾಸ ಮಾಡ್ತಿದ್ದೀರಾ, ವ್ರತ ಮಾಡ್ತಿದ್ದೀರಾ ಅಂತ ಅನ್ನೋರು ಕಂಟಿನ್ಯೂಸ್ ಇದನ್ನು ಜ್ಯೂಸನ್ನ ನೀವು ಕುಡಿಬೋದು. ತ್ರೀಯಿಂದ ಫೋರ್ ಗ್ಲಾಸ್ ನೀವು ಜ್ಯೂಸನ್ನ ಕುಡಿಬೋದು. ಜ್ಯೂಸಿಗೆ ಮಿಕ್ಸ್ ಮಾಡೋಕ್ಕೆ ನಾನು ಪೆಪ್ಪರ್ ಪೌಡರ್, ಏಲಕ್ಕಿ ಪೌಡರ್, ಉಪ್ಪು, ನಿಂಬೆಹಣ್ಣನ್ನು ನಾನು ಹಿಂಡಿ ರಸ ತೆಗೆದಿಟ್ಟಿದ್ದೀನಿ, ಮತ್ತು ಸಕ್ಕರೆ ಹಾಕ್ತಿದ್ದೀನಿ ನಾನು ಜ್ಯೂಸಿಗೆ. ನಿಂಬೆಹಣ್ಣಲ್ಲಿ ನೀವು ಫೇಸ್ ಪ್ಯಾಕ್ ಹಾಕಬೇಕಾದ್ರೆ ನಿಮ್ಮ ಫೇಸಿಗೆ ಅದು ಸೆಟ್ ಆಗುತ್ತಾ ಅಂತ ನೋಡಿ ಮೊದಲು. ಸೆಟ್ ಆದರೆ ಮಾತ್ರ ನೀವು ನಿಂಬೆಹಣ್ಣಿನ ರಸನ ಫೇಸ್ ಪ್ಯಾಕಿಗೆ ಬಳಸಿ. ಇಲ್ಲ ನನ್ನ ಫೇಸಿಗೆ ಇದು ಸೆಟ್ ಆಗ್ತಾಯಿಲ್ಲ ಅಂದರೆ ನೀವು ತಕ್ಷಣ ಅದನ್ನು ಮಾಡಬೇಡಿ, ಮುಖಕ್ಕೆ ಅಪ್ಲೈ ಮಾಡಬೇಡಿ, ಬಿಡಬೇಕು. ನನ್ನ ಸ್ಕಿನ್ನು ಫುಲ್ ಆಯ್ಲಿ ಸ್ಕಿನ್ ಇರೋದ್ರಿಂದ ನಾನು ನಿಂಬೆಹಣ್ಣನ್ನು ಯಾವುದೇ ಫೇಸ್ ಪ್ಯಾಕ್ ಮಾಡಬೇಕಾದ್ರೆ ನಾನು ಯೂಸ್ ಮಾಡಲ್ಲ. ನಾನು ಯಾವುದೇ ರೀತಿ ಫೇಸ್ ಪ್ಯಾಕಿಗೆ ಯೂಸ್ ಮಾಡಿ ಹಚ್ಚಿದ್ರೂ ನನಗೆ ಅದು ಸೆಟ್ ಆಗಲ್ಲ. ಹಾಗಾಗಿ ಆಯಿಲ್ ಸ್ಕಿನ್ ಅಂತೇನಿಲ್ಲ, ಡ್ರೈ ಸ್ಕಿನ್ ಅಂತಲೇ ಇಲ್ಲ. ನೀವು ಮೊದಲು ಒಂದು ವೀಕ್ ಹಚ್ಚಿ ನೋಡಿ, ನಿಮಗೆ ಪರವಾಗಿಲ್ಲ, ಪಿಂಪಲ್ ಏನೂ ಆಗ್ತಾಯಿಲ್ಲ, ಕಲ್ಲರ್ ಏನು ಕಡಿಮೆ ಆಗಿಲ್ಲ, ಫುಲ್ಲು ಡ್ರೈ ಅನ್ನಿಸ್ತಿಲ್ಲ, ಫೇಸು ಚೆನ್ನಾಗಿ ಅನ್ನಿಸ್ತಿದೆ ಅಂದರೆ ನೀವು ಎಲ್ಲ ಫೇಸ್ ಪ್ಯಾಕಿಗೂ ಯೂಸ್ ಮಾಡಿ ಹಚ್ಚಿ. ಇಲ್ಲ ಫುಲ್ಲು ಡ್ರೈ ಆಗ್ತಿದೆ, ನನಗೆ ಯಾಕೋ ಇದು ಸೆಟ್ ಆಗ್ತಿಲ್ಲ, ಫುಲ್ಲು ಮುಖ ಬ್ಲ್ಯಾಕ್ ಆಗ್ತಿದೆ ಅಂದರೆ ಅದು ನಿಮಗೆ ಸೆಟ್ ಆಗಿಲ್ಲ ಅಂತ ತಕ್ಷಣ ನೀವು ಫೇಸ್ ಪ್ಯಾಕ್ನ ಮಾಡೋದನ್ನು ನಿಲ್ಲಿಸಿ.
ಈಗ ನಿಂಬೆಹಣ್ಣನ್ನ ಯೂಸ್ ಮಾಡಿ ನಾನು ಫೇಸ್ ಪ್ಯಾಕ್ನ ಮಾಡ್ಕೊತಿದ್ದೀನಿ. ಎಲ್ಲ ರೀತಿ ಫೇಸ್ ಪ್ಯಾಕಿಗೂ ನಾನು ನಿಂಬೆಹಣ್ಣನ್ನು ಬಳಸ್ತಿದ್ದೀನಿ. ನನಗೆ ಯಾವುದೇ ರೀತಿ ಸ್ಕಿನ್ನಿಗೆ ಎಫೆಕ್ಟ್ ಆಗಿಲ್ಲ, ಚೆನ್ನಾಗಿದೆ ಸ್ಕಿನ್ನು, ಗ್ಲೋ ಆಗಿದೆ ಅನ್ನೋರು ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ನೀವು ನಿಂಬೆಹಣ್ಣನ್ನು ಬಳಸ್ಬೋದು. ಅದರಲ್ಲೂ ಫೇಸ್ ಪ್ಯಾಕ್ ಹಾಕಿದ ಮೇಲೆ ನೀವು ಟೈಮಿಂಗ್ಸ್ ಇರುತ್ತೆ, ಅದಕ್ಕೆ ಆ ಟೈಮ್ ಒಳಗಡೆ ನೀವು ಫೇಸ್ನ ವಾಶ್ ಮಾಡಬೇಕು. ಯಾವುದೇ ಫೇಸ್ ಪ್ಯಾಕಿಗೆ ಐದರಿಂದ ಹತ್ತು ನಿಮಿಷ ಸಾಕು. ಆ ಟೈಮಿಂಗ್ಸ್ ಆದಮೇಲೆ ನೀವು ಫೇಸ್ನ ವಾಶ್ ಮಾಡಿದ್ರೆ ತುಂಬ ಒಳ್ಳೆಯದು ಸ್ಕಿನ್ನಿಗೆ. ನಿಂಬೆಹಣ್ಣಿನ ರಸದಲ್ಲಿ ನಾವು ಜ್ಯೂಸ್ ಮಾಡ್ತೀವಿ, ಇಲ್ಲ ಫೇಸ್ ಪ್ಯಾಕಿಗೆ ಯೂಸ್ ಮಾಡ್ತೀವಿ. ಆದರೆ ಅದರ ಸಿಪ್ಪೆನ ನಾವು ಹೇರ್ ಪ್ಯಾಕ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಅದನ್ನು ಸಿಪ್ಪೆ ತೆಗೆದು ನಾವು ತುಂಬ ಬಿಸಿಲು ಬೇಡ, ತುಂಬ ನೆರಳು ಬೇಡ ಅಂಥ ಜಾಗದಲ್ಲಿ ಒಣಗಿಸಿ ಪೌಡ್ರು ಮಾಡಿ ಇಟ್ಕೊಂಡ್ರೆ ನಾವು ಯಾವುದೇ ರೀತಿ ಹೇರ್ ಪ್ಯಾಕ್ ಮಾಡಬೇಕಾದ್ರೆ ನಾವು ಅದನ್ನು ಯೂಸ್ ಮಾಡ್ಬೋದು. ಶುಂಠಿ ಕೂಡ ಹಾಕಿ ನೀವು ಜ್ಯೂಸನ್ನ ಮಾಡ್ಬೋದು. ಶುಂಠಿ ರಸನ ತೆಗೆದು ನೀವು ಜ್ಯೂಸ್ಗೆ ಹಾಕಿ ಕುಡಿಬೋದು. ಶುಂಠಿ ತುಂಬ ಹೀಟ್ ಆಗಿರೋದ್ರಿಂದ ಪಿತ್ತ ಕೂಡ ಜಾಸ್ತಿ ಆಗ್ಬೋದು. ಹಾಗಾಗಿ ನೀವು ನಿಂಬೆಹಣ್ಣಿನ ಜ್ಯೂಸಿಗೆ ಶುಂಠಿ ಹಾಕೋ ಅಗತ್ಯ ಇಲ್ಲ. ಹಾಕ್ಕೊಂಡು ನಾವು ಕುಡಿತೀವಿ, ನಮಗೇನೂ ಆಗೋದಿಲ್ಲ ಅನ್ನೋದಾದರೆ ನೀವು ಹಾಕ್ಬೋದು. ಮಳೆಗಾಲದಲ್ಲಿ ನೀವು ಐಸ್ ಕ್ಯೂಬ್ನ ಬಳಸೋದು ಬೇಡ. ಬೇಸಿಗೆಯಲ್ಲಿ ನೀವು ಐಸ್ ಕ್ಯೂಬ್ ಹಾಕಿ ಜ್ಯೂಸ್ ಮಾಡಿ ಕುಡಿಬೋದು. ನಿಂಬೆಹಣ್ಣಿನ ಜ್ಯೂಸಿಗೆ ನೀವು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರು, ಏಲಕ್ಕಿ ಪೌಡರು, ಸಕ್ಕರೆ ಮತ್ತು ಹುಳಿ ಹಾಕಿ ಮಾಡಿ ಕುಡಿದ್ರೆ ಸಾಕು. ಯಾಕೆ ಅಂದರೆ ನಾವು ಶುಂಠಿದು ರಸ ಬೇರೆ ಯಾವುದಾದ್ರೂ ಪದಾರ್ಥ ಬಳಸಿ ನಾವು ಜ್ಯೂಸ್ ಮಾಡಿ ಕುಡಿದ್ರೆ ನಿಂಬೆಹಣ್ಣಿನ ಜ್ಯೂಸು ನಮಗೆ ನಾವು ಕುಡಿದ್ವಿ ಅಂತ ನಮಗೆ ಸ್ವಲ್ಪನೂ ಅನಿಸಲ್ಲ. ತುಂಬ ಪದಾರ್ಥ ಬಳಸಿ ನಾವು ಜ್ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಿಂಬೆಹಣ್ಣಿನ ಜ್ಯೂಸಿಂದು ಟೇಸ್ಟ್ ನಮಗೆ ಸಿಗಲ್ಲ. ಜ್ಯೂಸಿಗೆ ಏಲಕ್ಕಿ ಹಾಕಿ ಜ್ಯೂಸ್ ಮಾಡಿ ನಾವು ಊಟ ಆದಮೇಲೆ ಕುಡಿದ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ. ನೈಟ್ ನಾವು ಮಲಗಬೇಕಾದ್ರೆ ಕಾಲು ತುಂಬ ಉರಿ ಬರ್ತಿರುತ್ತೆ, ಕೈಯು ಕೂಡ ತುಂಬ ಉರಿ ಬರ್ತಿರುತ್ತೆ. ಇದಕ್ಕೆ ನಾವು ನಿಂಬೆಹಣ್ಣನ್ನು ಕಟ್ ಮಾಡಿ ಕೈಯ ಹಸ್ತಕ್ಕೆ, ಕಾಲಿನ ಪಾದಕ್ಕೆ ನಾವು ಉಜ್ಜಬೇಕು. ಉಜ್ಜಿ ನಾವು ಮಲಗೋದ್ರಿಂದ ಕಾಲು ಉರಿ ಬರೋದು ಕಡಿಮೆ ಆಗುತ್ತೆ. ಈಗ ತಲೆನೂ ತುಂಬ ಉರಿತಿರುತ್ತೆ, ನೆತ್ತಿ ತುಂಬ ಉರಿತಿದೆ ಅಂದಾಗ ನಾವು ಎಣ್ಣೆ ಹಾಕ್ತೀವಿ ತಲೆಗೆ, ಆದ್ರೂ ತುಂಬ ಉರಿ ಬರುತ್ತೆ. ಆವಾಗ ನೀವು ಈ ಹುಳಿನ ಹಾಕಿ ಹಾಗೆ ಮಸಾಜ್ ಮಾಡಿದ್ರೆ ಸಾಕು. ಒಂದು ಫೈವ್ ಮಿನಿಟ್ಸು ಇಲ್ಲ ಟೆನ್ ಮಿನಿಟ್ಸ್ ನಿಮಗೆ ಮಸಾಜ್ ಮಾಡಿಕೊಂಡ್ರೆ ಸಾಕು. ಮಸಾಜ್ ಮಾಡಿ ನೀವು ಒಂದು ಟೆನ್ ಮಿನಿಟ್ಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ತಲೆ ನೆತ್ತಿ ಉರಿತಿದೆ ಅಂದಾಗ ನೀವು ಇದನ್ನು ಮಾಡಬೇಕು. ನಿಂಬೆಹಣ್ಣಲ್ಲಿ ನಾವು ಉಪ್ಪಿನಕಾಯಿ ಕೂಡ ಮಾಡ್ಬೋದು. ನಿಂಬೆಹಣ್ಣಿನ ಉಪ್ಪಿನಕಾಯಿ ನಮಗೆ ತುಂಬ ಟೈಮು ಬಾಳಿಕೆ ಬರುತ್ತೆ. ಬೇರೆ ಎಲ್ಲ ಉಪ್ಪಿನಕಾಯಿ ನಾವು ಹಾಕ್ತೀವಿ, ಆದರೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಟೈಮ್ ನಮಗೆ ಬಾಳಿಕೆ ಬರೋವಂಥ ಉಪ್ಪಿನಕಾಯಿ ಇದು.
ಈಗ ಲೋ ಬಿ ಪಿ ಇದೆ ನನಗೆ ಅನ್ನೋರು ಜ್ಯೂಸಿಗೆ ನೀವು ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿ ಡೈಲಿ ಒಂದು ಗ್ಲಾಸು ಕುಡಿಬೋದು ನೀವು. ಚಿಯಾ ಸೀಡ್ಸ್ನ ನಾವು ನಿಂಬೆಹಣ್ಣಿನ ಜ್ಯೂಸಿಗೆ ಬಳಸಬಾರ್ದು. ನಿಂಬೆಹಣ್ಣಿನ ಜ್ಯೂಸಿಗೆ ನಾವು ಆಲ್ರೆಡಿ ಹುಳಿ ಹಾಕಿರ್ತೀವಿ, ಸಕ್ಕರೆ ಹಾಕಿರ್ತೀವಿ, ಏಲಕ್ಕಿ ಪೌಡ್ರು, ಪೆಪ್ಪರ್ ಪೌಡ್ರ್ ಎಲ್ಲ ಹಾಕಿರ್ತೀವಿ. ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಬೇಡ. ಚಿಯಾ ಸೀಡ್ಸ್ನ ನೀವು ಪ್ಲೈನಾಗಿ ನೀರಲ್ಲಿ ನೆನೆಸಿ ಕುಡಿಯೋದೇ ತುಂಬ ಒಳ್ಳೆಯದು. ನೀವು ಯಾವುದೇ ಥರದ ಜ್ಯೂಸಿಗೆ ಅದನ್ನು ಆ್ಯಡ್ ಮಾಡಬಾರ್ದು. ಅದೇ ನಾವು ಚೆನ್ನಾಗಿ ಕಾಣಲಿ ಅಂತ ನಾವು ಅದನ್ನು ಆ್ಯಡ್ ಮಾಡ್ತೀವಿ. ಅದೇನಾಗುತ್ತೆ ಅಂದರೆ ಚಿಯಾ ಸೀಡ್ಸಲ್ಲಿರುವ ಅಂಶ ಈ ಜ್ಯೂಸ್ ಒಳಗಡೆ ಮಿಕ್ಸ್ ಆಗಿ ಅದರದ್ದು ಗುಣನ ಅದು ಕಳ್ಕೊಳ್ಳುತ್ತೆ ಚಿಯಾ ಸೀಡ್ಸು. ಹಾಗಾಗಿ ಚಿಯಾ ಸೀಡ್ಸ್ನ ನೀವು ಸಪ್ರೇಟಾಗಿ ನೀರಲ್ಲಿ ನೆನೆಸಿ ಕುಡೀರಿ, ತುಂಬ ತಂಪು. ಆಲ್ರೆಡಿ ನಾವು ಇಲ್ಲಿ ಜ್ಯೂಸಿಗೆ ನಿಂಬೆಹಣ್ಣು ಬಳಸೋದ್ರಿಂದ ಅದೇ ತಂಪಿರುತ್ತೆ. ಅದ್ರ ಜೊತೆಗೆ ನೀವು ಚಿಯಾ ಸೀಡ್ಸ್ ಹಾಕಿ ಜ್ಯೂಸ್ ಕುಡಿಬೇಡಿ. ಒಬ್ರೊಬ್ರು ಪ್ಲೈನ್ ಜ್ಯೂಸ್ ಕುಡಿದಾಗ ಏನು ಶೀತ ಆಗಿರಲ್ಲ ಅವರಿಗೆ. ಚಿಯಾ ಸೀಡ್ಸ್ ಹಾಕಿ ಕುಡಿದಾಗ ತುಂಬ ಶೀತ, ಕೆಮ್ಮು ಶುರುವಾಗುತ್ತೆ. ಯಾಕೆ ಅಂದರೆ ಜ್ಯೂಸೇ ನಾವು ಮಾಡಿರೋದೇ ತಂಪಿಗೋಸ್ಕರ. ಅದ್ರ ಜೊತೆಗೆ ನಾವು ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿ ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ. ಓವರ್ ತಂಪಾಗಿ ನಮಗೆ ಶೀತ, ಕೆಮ್ಮು, ಜ್ವರ ಶುರುವಾಗುತ್ತೆ. ಹಾಗಾಗಿ ಚಿಯಾ ಸೀಡ್ಸು ಯಾವುದೇ ಜ್ಯೂಸಿಗೆ ಬೇಡ. ನೀವು ಹಾಕ್ಕೊಂಡು ಕುಡಿತೀನಿ, ಸ್ವಲ್ಪ ಹಾಕ್ಬೋದು, ಆದರೆ ತುಂಬ ಹಾಕಿ ನೀವು ಕುಡಿಬೇಡಿ. ಹಣ್ಣಿನ ಜ್ಯೂಸು ಮಾಡಬೇಕಾದ್ರೆ ನೀವು ಎಲ್ಲದನ್ನು ಒಂದು ಲಿಮಿಟಲ್ಲಿ ಹಾಕಿ ಜ್ಯೂಸ್ ಮಾಡಿ. ಏಲಕ್ಕಿ ಆಗಿರ್ಬೋದು, ಪೆಪ್ಪರ್ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಹುಳಿ ಆಗಲಿ ಸಕ್ಕರೆ ಆಗಲಿ ಕರೆಕ್ಟಾಗಿ ಹಾಕಿ ನೀವು ಜ್ಯೂಸ್ ಮಾಡಿ. ಯಾವುದು ಕೂಡ ಜಾಸ್ತಿ ಆದ್ರೂ ನಿಂಬೆಹಣ್ಣಿನ ನೀವು ಜ್ಯೂಸ್ ಕುಡಿಯೋ ಅಂಥದ್ದು, ನಿಂಬೆಹಣ್ಣಿನ ಜ್ಯೂಸ್ ಕುಡಿತಿದ್ದೀನಿ ಅಂತ ನಮಗೆ ಫೀಲ್ ಆಗಲ್ಲ. ಯಾವ್ದು ಜಾಸ್ತಿ ಆದರೂ ಅಷ್ಟೇ ಫೀಲ್ ಆಗಲ್ಲ ನಮಗೆ. ಆದಷ್ಟು ನೀವು ಎಲ್ಲದನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕಿ ಜ್ಯೂಸ್ ಮಾಡಿ ಕುಡೀರಿ, ಗುಡ್ ಫೀಲ್ ಸಿಗುತ್ತೆ. ಕುತ್ತಿಗೆ ಭಾಗದಲ್ಲಿ ನಿಮಗೆ ತುಂಬ ಬ್ಲ್ಯಾಕ್ ಆಗಿದೆ ಅನ್ನೋರು ಏನು ಮಾಡಬೇಕು, ನೀವು ನಿಂಬೆಹಣ್ಣನ್ನ ಕಟ್ ಮಾಡಿ ಒಂದು ಕಟ್ ಮಾಡಿರೋ ಭಾಗಕ್ಕೆ ನೀವು ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಚೆನ್ನಾಗಿ ಉಜ್ಜಬೇಕು. ಎಲ್ಲಿ ಬ್ಲ್ಯಾಕ್ ಆಗಿದೆ ನಮಗೆ ಕುತ್ತಿಗೆ ಯಾವ ಸೈಡ್ ಬ್ಲ್ಯಾಕ್ ಆಗಿದೆ ಆ ಸೈಡಲ್ಲಿ ಉಜ್ಜಬೇಕು. ಮೊಣಕಾಲು ಹತ್ರನೂ ನಮಗೆ ಬ್ಲ್ಯಾಕ್ ಆಗಿದೆ, ಇಲ್ಲಿ ಕೈ ಹತ್ರನೂ ನಮಗೆ ಬ್ಲ್ಯಾಕ್ ಆಗಿದೆ ಮುಂಗೈ ಅಂದಾಗ ನೀವು ಅದನ್ನು ಮಸಾಜ್ ಮಾಡಬೇಕು. ನಿಮಗೆ ಒಂದು ಅರ್ಧ ಭಾಗದಲ್ಲಿ ನೀವು ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಆ ಹುಳಿಲಿ ನೀವು ಅದಕ್ಕೆ ಚೆನ್ನಾಗಿ ಉಜ್ಜಬೇಕು ಆ ಜಾಗನ. ಸ್ವಲ್ಪ ಕ್ರಮೇಣ ಅದು ಕಡಿಮೆ ಆಗುತ್ತೆ. ಸಡನ್ನಾಗಿ ನಿಮಗೆ ಕಡಿಮೆ ಆಗಲ್ಲ. ನೀವು ಕಂಟಿನ್ಯೂಸ್ ಒಂದು ಫಿಫ್ಟೀನ್ ಡೇಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈಗ ಇದು ದಪ್ಪ ಇರೋರೇ ಕುಡಿಬೇಕು ಅಂತ ಏನಿಲ್ಲ ಜ್ಯೂಸನ್ನು. ದಪ್ಪ ಇರೋರು ಫ್ಯಾಟ್ ಈಗ ಕಡಿಮೆ ಮಾಡ್ಕೊಬೇಕು ಅನ್ನೋರು ಊಟಕ್ಕಿಂತ ಮುಂಚೆ ಕುಡಿಬೇಕು. ಇಲ್ಲ ನನ್ನ ಆರೋಗ್ಯ ನನಗೆ ಸುಧಾರಿಸ್ಬೇಕು ಅನ್ನೋರು ಊಟ ಆದಮೇಲೆ ಕುಡಿದ್ರೆ ಒಳ್ಳೆಯದು. ಈ ನಿಂಬೆಹಣ್ಣಿಂದ ಇನ್ನೂ ತುಂಬ ಉಪಯೋಗಗಳಿವೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಿಂಬೆಹಣ್ಣಿನ ಬಗ್ಗೆ ಇನ್ನೂ ತುಂಬ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು ನೆಕ್ಸ್ಟ್ ವೀಡಿಯೋದಲ್ಲಿ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.